ಕಾರ್ಯಕ್ರಮಗಳನ್ನ ಸಂಘಟನೆ ಮುಖಾಂತರ ಮಾಡಿ ಇವತ್ತು ಸುಮಾರು 2009ರಿಂದ 25ರವರೆಗೂ ಕೂಡ ಇವತ್ತು ಕೂಡ ನಾನೇ ಅಧ್ಯಕ್ಷನಾಗಿದ್ದೀನಿ. ನಾನು ಹಲವಾರು ಬಾರಿ ನನ್ನನ್ನು ಬೇರೆಯವ್ರು ಆಯ್ಕೆ ಮಾಡಿ ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರು ಇಲ್ಲ, ನೀನು ಸಂಘಟನೆಯಲ್ಲಿ ಆಕ್ಟಿವ್ ಆಗಿದೆಯಾ, ಸಂಘಟನೆ ಕಾರ್ಯಕ್ರಮ ಚೆನ್ನಾಗಿದೆ ಮಾಡ್ತಾ ಇದೆಯಾ, ನೀನು ಇರು ಅಂತೇಳಿ ಉಳಿಸ್ಕೊಂಡಿದ್ದಾರೆ. ಅವರಿಗೆ ಅವ್ರ ನೇತೃತ್ವದಲ್ಲಿ ಸಂಘಟನೆ ಇವತ್ತು ಬಲಿಷ್ಠ ಆಗಿದೆ. ಇವತ್ತು ಸಂಸ್ಥಾಪಕ ಅಧ್ಯಕ್ಷ ಎಂ ಮುತ್ತಪ್ಪರಿಯವರಿಲ್ಲ, ಆದರೆ ಅವರು ನಮಗೆ ನೀಡಿದಂಥ ಜೈ ಕರ್ನಾಟಕ ಸಂಘಟನೆ ಇವತ್ತು ಜೀವಂತವಾಗಿದೆ. ಇವತ್ತು ಲಕ್ಷಾಂತರ ಯುವಕರು ಕರ್ನಾಟಕದಲ್ಲಿ ಇವತ್ತು ಏನು ಯುವಕರಲ್ಲಿ ಉತ್ಸಾಹ ತುಂಬುವಂಥದ್ದು, ಪ್ರೋತ್ಸಾಹ ತುಂಬುವಂಥದ್ದು, ಯುವಕರಲ್ಲಿ ಪರಿಸರದ ಬಗ್ಗೆ ಸಮಾಜದ ಮುಖ್ಯವಾಗಿ ಕೆಲಸ ಮಾಡತಕ್ಕದ್ದು ಇವತ್ತು ಜೈ ಕರ್ನಾಟಕ ಸಂಘಟನೆ ಮಾಡ್ಕೊಂಡ್ ಬರ್ತಾ ಇದೆ. ಇದಕ್ಕೆ ಕಾರಣಭೂತರು ನಮ್ಮ ರಾಜ್ಯಾಧ್ಯಕ್ಷರಾದ ನಮ್ಮ ಬಿ ಎನ್ ಜಗದೀಶ್ ರವರು. ಏಕೆಂದರೆ ಬಹಳ ಸಹಕಾರವನ್ನು ನೀಡ್ತಾರೆ, ನಮ್ಮಂಥ ಯುವಕರುಗಳಿಗೆ ನೀಡ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಪ್ರಶಸ್ತಿ ಏನಾದ್ರು ಸಿಕ್ಕಿದೆ ಅಂದರೆ ಇವತ್ತು ನನಗೆ ಜೈ ಕರ್ನಾಟಕ ಸಂಘಟನೆಯ ಕೊಡುಗೆ ಅಂತೇಳಿ ಹೇಳಕ್ ಇಷ್ಟಪಡ್ತೇನೆ. ಅದಕ್ಕೆ ಕಾರಣಕರ್ತರು ನಮ್ಮ ಸಂಸ್ಥಾಪಕ ಆದ ಎನ್ ಮುತ್ತಪ್ಪರಿಯವರು. ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರುತ್ತೆ. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ಎನ್ ಜಗದೀಶ್ ಅವರ ಆಶೀರ್ವಾದ ಕೂಡ ಸದಾಕಾಲ ಇರುತ್ತೆ. ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಅವರ ಒಂದು ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು. ಏಕೆಂದರೆ ಇವತ್ತು ಪ್ರತಿ ಹಳ್ಳಿಯಲ್ಲಿ ಕೂಡ ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿ ಗ್ರಾಮದಲ್ಲೂ ಕೂಡ ಜೈ ಕರ್ನಾಟಕ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಇವತ್ತು ಸಾವಿರಾರು ಯುವಕರುಗಳನ್ನ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ನೂರಾರು ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಜೈ ಕರ್ನಾಟಕ ಸಂಘಟನೆ ಮಾಡಿದೆ. ಅದೇ ರೀತಿಯಲ್ಲಿ ಇವತ್ತು ಏನು ತರೀಕೆರೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶಾಸಕರಾದ ಜಿ ಎನ್ ಶ್ರೀನಿವಾಸ್ ಅವರ ಜೊತೆಗೂಡಿ ಅವರು ಗೆಲ್ಲುವುದಕ್ಕೂ ಕೂಡ ಜೈ ಕರ್ನಾಟಕ ಸಂಘಟನೆ ಎಲ್ಲ ಕಾರ್ಯಕರ್ತರು ಇವತ್ತು ಒಗ್ಗಟ್ಟಾಗಿ ಇದ್ದಾರೆ. ಅದೇ ರೀತಿ ಇವತ್ತು ಅಭಿನಂದನಾ ಕಾರ್ಯಕ್ರಮ ಇವತ್ತು ಈ ನಾಗರಿಕ ವೇದಿಕೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಎಲ್ಲ ಸೇರ್ಕೊಂಡು ಇವತ್ತು ನನಗೆ ಡಾಕ್ಟರೇಟ್ ಅವಾರ್ಡನ್ನು ಕೊಯಮತ್ತೂರಿನ ನ್ಯಾಷನಲ್ ಯೂನಿವರ್ಸಿಟಿ ಅವರು, ರಿಸರ್ಚ್ ಯೂನಿವರ್ಸಿಟಿ ಅವರು ಇವತ್ತು ನನ್ನನ್ನು ಸೇವೆಯನ್ನು, ಸಮಾಜಮುಖಿ ಸೇವೆಯನ್ನು ಗುರುತಿಸಿ ಇವತ್ತು ಡಾಕ್ಟರೇಟನ್ನು ನೀಡಿದ್ದಾರೆ. ಮೊದಲಾಗಿ ಅವರು ಕೂಡ ಧನ್ಯವಾದಗಳು ಹೇಳ್ತೇನೆ. ಯಾಕೆಂದರೆ ಈ ಕೊಡುಗೆ, ಈ ಪ್ರಶಸ್ತಿ ಮುಖ್ಯ ಅಲ್ಲ, ಇದು ಯುವಕರಿಗೆ ಪ್ರೇರಣೆ ಆಗಬೇಕು. ಸಮಾಜಮುಖಿಯಾಗಿರುವಂಥ ಇಂಥ ಪ್ರಶಸ್ತಿಗಳನ್ನ ನಾವು ಕೂಡ ಗಳಿಸಬೇಕು ಅಂತೇಳಿ ಯುವಕರಲ್ಲಿ ಉತ್ಸಾಹ ತುಂಬುವಂಥ ಕೆಲಸವನ್ನು ಇವತ್ತು ಯೂನಿವರ್ಸಿಟಿ ಅವರು ಮಾಡಿದ್ದಾರೆ. ಅದೇ ರೀತಿ ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಇವತ್ತು ಏನು ಕಾರ್ಯಕ್ರಮ ಆಯೋಜಿಸಿರುವಂಥ ನಾಗರಿಕ ವೇದಿಕೆ ಸಂಘ ಸಂಸ್ಥೆಗಳಿಗೆ ನಿಮ್ಗೆಲ್ಲರಿಗೂ ಸದಾಕಾಲ ಚಿರಋಣಿಯಾಗಿರ್ತೀನಿ. ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ನೀವು ನೀಡಿದ್ದೀರಾ. ಈ ಜವಾಬ್ದಾರಿಯನ್ನು ನಾನು ಮುಂದೆನೂ ಕೂಡ ಸಮಾಜಮುಖಿಯ ಕೆಲಸಗಳನ್ನು ಮಾಡೋ ಮುಖಾಂತರ ನಾನು ನಿಮ್ಮ ಜೊತೆಗೆ ಸದಾಕಾಲ ನೊಂದವರ ಧ್ವನಿಯಾಗಿ, ವಿದ್ಯಾರ್ಥಿಗಳ ಪರವಾಗಿ, ರೈತರ ಮಿತ್ರನಾಗಿ ನಾನು ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ. ರಾಮಚಂದ್ರಪ್ಪನವರು ನಿಜವಾಗ್ಲೂ ನಮ್ಮ ಜೈಕರ್ ಸಂಘಟನೆಗೆ ಭೀಷ್ಮ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಅವರು ಎಲ್ಲ ಹೋರಾಟಗಳಲ್ಲೂ ಕೂಡ ಆ ಭೀಷ್ಮನಂತೆ ಏನು ವಯಸ್ಸಾದರೂ ಕೂಡ ಅವ್ರಿಗೆ ಹುಮ್ಮಸ್ ಕಮ್ಮಿ ಆಗಿಲ್ಲ ರಾಮಚಂದ್ರಪ್ಪ ಅವ್ರಿಗೆ. ಅವರು ನಮ್ಮೆಲ್ಲ ಒಂದು ಪ್ರೀತಿಯ ತಂದೆ ಸಮಾನರಾಗಿ ಇವತ್ತು ನಮ್ಮೆಲ್ಲ ಕಾರ್ಯಗಳು ಕೂಡ ನಮಗೆ ಸಹಕಾರವನ್ನು ನೀಡ್ತಾರೆ, ಸಲಹೆಗಳನ್ನು ನೀಡ್ತಾರೆ. ಇವತ್ತು ಜೈ ಕನ್ನಡ ಸಂಘಟನೆಯಲ್ಲಿ ಅವರು ಕೂಡ ಒಂದು ಬಲಿಷ್ಠ, ಇವತ್ತು ಒಂದು ದೈತ್ಯ ಶಕ್ತಿ ಅಂತಲೇ ಹೇಳ್ಬೋದು. ವಯಸ್ಸಾದರೂ ಕೂಡ ಉತ್ಸಾಹ ಕಮ್ಮಿ ಆಗಿಲ್ಲ ರಾಮಚಂದ್ರಪ್ಪನ ಅವ್ರು. ನೋಡಿ ನಾವು ಕೂಡ ಅದೇ ತರ ಇರಬೇಕು ಸಂಘಟನೆಯಲ್ಲಿ ಅಂತೇಳಿ, ಸಮಾಜಮುಖಿಯಾಗಿ ಇರಬೇಕು ಅಂತ ಅನ್ಸುತ್ತೆ ನಮಗೆ ಅವ್ರು ನೋಡೋದು. ನಿಜವಾಗ್ಲೂ ಕೂಡ ಇವತ್ತು ಬಹಳ ಒಂದು ಇಂಥ ಸಂದರ್ಭ ಬರಬಾರ್ದು ಕರ್ನಾಟಕಕ್ಕೆ. ಯಾಕೆಂದ್ರೆ ಇವತ್ತು ಒಂದ್ ಕಡೆ ಗಡಿ ಭಾಗದಲ್ಲಿ ಗಲಾಟೆ, ಇವತ್ತು ಮರಾಠಿಗರ ದೌರ್ಜನ್ಯ ಆಗ್ತಾ ಇದೆ ಕನ್ನಡಿಗರ ಮೇಲೆ. ಅದ್ರ ಜೊತೆಯಲ್ಲಿ ಇವತ್ತು ಏನು ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇವತ್ತು ಕನ್ನಡ ಬಳಸದೇ ಇರೋಂಥದ್ದು ನಿಜವಾಗ್ಲೂ ಕೂಡ ಒಂದು ಕನ್ನಡ ನಾಡಿನಲ್ಲಿ ಈ ತರ ಆಗ್ತಾ ಇದೆ ಅಂತೇಳಿ ನಾವೇ ಕೇಳೋಂಥ ಪರಿಸ್ಥಿತಿ. ಯಾಕೆಂದ್ರೆ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಆಯಾ ಭಾಷೆಗಳಿಗೆ ಅನುಗುಣವಾಗಿ ಬಳಸುವಂತ ರಾಜ್ಯಗಳಲ್ಲಿ ಇವತ್ತು ಕನ್ನಡವನ್ನ ಉಳಿಸ್ಲಿಕ್ಕೆ, ಕನ್ನಡವನ್ನ ಬೆಳೆಸ್ಲಿಕ್ಕೆ ಒಂದು ಸಹಕಾರವನ್ನು ನೀಡಬೇಕಿತ್ತು ನಮ್ಮ ರಾಜ್ಯ ಸರ್ಕಾರ. ನಿಜವಾಗ್ಲೂ ಕೂಡ ಅದೊಂದು ವಿಚಾರದಲ್ಲಿ ಇವತ್ತು ಬಹಳ ನೋವಿದೆ. ಅದೊಂದು ವಿಚಾರ. ಮತ್ತು ನಮ್ಮ ಗಡಿನಾಡಿನಲ್ಲಿ ನಡೆಯುವಂತ ಕನ್ನಡಿಗರ ಮೇಲೆ ದೌರ್ಜನ್ಯ ಇರ್ಬೋದು, ಇವತ್ತು ಯಾವುದೇ ತರದ ಒಂದು ಸ್ಟೆಪ್ನ ತಾಂತಾ ಇಲ್ಲ ಸರ್ಕಾರಗಳು. ಏಕೆಂದ್ರೆ ಇವತ್ತು ಗಡಿನಾಡು ಪದೇ ಪದೇ ಗಲಾಟೆ ಆಗ್ತಾ ಇದೆ. ಒಂದ್ ಕಡೆ ಕಾವೇರಿ ಗಲಾಟೆ ಅಂತೇಳಿ ಅಲ್ಲೂ ಕೂಡ ವಿಷ ಬೀಜ ಬಿತ್ತಂಥದ್ದು, ಇದೊಂದು ಮರಾಠಿಗರು ಪದೇ ಪದೇ ನಮ್ಮ ಮೇಲೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡತಕ್ಕದ್ದು. ಇವತ್ತು ಕನ್ನಡ ನಮ್ಮ ರಾಜಧಾನಿಯಾದ ಬೆಂಗಳೂರಲ್ಲಿ ಇವತ್ತು ಪರಭಾಷೆಯವರು ಬಂದು ಸೇರ್ಕೊಂಡು ಇವತ್ತು ಕನ್ನಡವನ್ನು ಅಳಿಸುವನ್ನ ನಾವು ಬೆಳೆಸೋದಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವರು ಬಿಸ್ನೆಸ್ ಆಗಿ ಬಳಸ್ಕೊಂಡು ಅವರು ಕನ್ನಡವನ್ನು ಅಳಿಸ್ಬೇಕು ಅಂತ ಹೇಳಿ, ಆದ್ರೆ ಅದೇ ಕಾರಣಕ್ಕೂ ಆಗೋದಿಲ್ಲ. ಇವತ್ತು ಜೈ ಕನ್ನಡ ಸಂಘಟನೆ ಇದೆ. ಇವತ್ತು ಕನ್ನಡ ಬಗ್ಗೆ, ಗಡಿ ನಾಡುನುಡಿ ಬಗ್ಗೆ ಸದಾಕಾಲ ಹೋರಾಟವನ್ನು ಮಾಡುತ್ತೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತೇವೆ. ಯಾಕೆಂದ್ರೆ ಇವತ್ತು ಜೈ ಕನ್ನಡ ಸಂಘಟನೆ ಹಲವಾರು ಮುತ್ತಪ್ಪರೆಯವರಿದ್ದ ಸಂದರ್ಭದಲ್ಲಿ ಇವತ್ತು ಈ ಬೆಂಗಳೂರಂತ ಮಹಾನಗರ ಬೆಂಗಳೂರಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಸಂಘಟನೆ ನಮ್ಮ ಆಗಿದೆ ನಮ್ಮ ಮುತ್ತಪ್ಪರೆಯವರ ನೇತೃತ್ವದಲ್ಲಿ ಅಂತೇಳಿ ಹೇಳ್ತಾ ಸದಾಕಾಲ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟ. ನಮಸ್ಕಾರ.